ವೀಕ್ಷಕರೇ, ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಪ್ರತಿ ಮಹಿಳೆಯರ ಖಾತೆಗೆ ಇವಾಗ 4000 ರೂಪಾಯಿ. ಹೌದು ವೀಕ್ಷಕರೇ, ಒಂದು ಕಂತು ಅಲ್ಲ, ಎರಡು ಕಂತಿನ ಹಣ ಒಟ್ಟಿಗೆ ಬರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಎಲ್ಲರಿಗೂ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಪ್ರತಿ ಮಹಿಳೆಯರ ಖಾತೆಗೆ ಇವಾಗ 4000 ರೂಪಾಯಿ ಹಣ ತಲುಪುವಂಥದ್ದು ಎಲ್ಲರಿಗೂ ಕೂಡ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ಹಲವಾರು ಜನರು ಗೃಹಲಕ್ಷ್ಮಿ ಯೋಜನೆಯ 17 ಮತ್ತು 18ನೇ ಕಂತಿನ ಹಣಕ್ಕೆ ಬಹಳ ಕಾಯ್ತಾ ಇದ್ರು. ಆದರೆ ಅದು ಪ್ರತಿಯೊಬ್ಬರಿಗೂ ತಲುಪಿಬಿಡ್ತು. ಆದರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20ನೇ ಕಂತಿನ ಹಣವು ಇವಾಗ ಹಾಕ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಯಾವಾಗ ಹಾಕ್ತಾ ಇದ್ದಾರೆ ಅಂತ ನಾನು ನಿಮಗೆ ಹೇಳ್ತೇನೆ ಮತ್ತು ಯಾವ ಜಿಲ್ಲೆಗೆ ಈ ಒಂದು ಹಣ ತಲುಪಿಸುತ್ತಿದ್ದಾರೆ ಅಂತ ಕೂಡ ನಾನು ಹೇಳ್ತೇನೆ. ಹಂತ ಹಂತವಾಗಿ ಈ ಒಂದು ಹಣವನ್ನು ಹಾಕ್ತಾ ಇರುವಂಥದ್ದು. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ, ತಿಳಿಯುವುದಿಲ್ಲ. ಆದ್ದರಿಂದ ಅಷ್ಟೇ ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಯ 17 ಮತ್ತು 18ನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ರು ಅವರಿಗೆ ಈ ಒಂದು ಕಂತಿನ ಹಣವು ತಲುಪಿಬಿಡ್ತು. ಆದರೆ ಇವಾಗ 19 ಮತ್ತು 20ನೇ ಕಂತಿನ ಹಣವನ್ನು ಇವಾಗ ಹಾಕ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಬಹಳಷ್ಟು ತೊಂದರೆಗೆ ಒಳಗಾಗಿದ್ದ ಕಾರಣದಿಂದ 4-5 ಕಂತಿನ ಹಣ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಆದರೆ ಅದನ್ನು ಇವಾಗ ಸರಿಪಡಿಸಿಕೊಳ್ತಾ ಇರುವಂತದ್ದು ಮತ್ತು ಈ ಒಂದು ಎರಡು ಎರಡು ಕಂತಿನ ಹಣವನ್ನು ಒಂದೇ ಸರಿ ಹಾಕ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಎರಡು ಕಂತಿನ ಹಣವನ್ನು ಒಂದೇ ತಿಂಗಳಲ್ಲಿ ಹಾಕ್ತಾ ಇರುವಂತದ್ದು. ಆದರೆ ಇವಾಗೂ ಕೂಡ, ಹೌದು ವೀಕ್ಷಕರೇ, ಈಗೂ ಕೂಡ 17 ಮತ್ತು 18ನೇ ಕಂತಿನ ಹಣವನ್ನು ಕೂಡ ಎರಡು ಎರಡು ಕಂತಿನ ಹಣವನ್ನು ಕೂಡ ಒಂದೇ ತಿಂಗಳಲ್ಲಿ ಹಾಕಿದ್ರು. ಅದೇ ತರಹ ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಒಂದೇ ಒಂದು ಲೈಕ್ ಅನ್ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವೀಕ್ಷಕರೇ, ಹಂತ ಹಂತವಾಗಿ ಇಲ್ಲಿ ಎರಡು ಕಂತಿನ ಹಣವನ್ನು ಒಂದೇ ತಿಂಗಳಿಗೆ ಹಾಕ್ತಾ ಇರುವಂತದ್ದು. ಈ ಒಂದಿಷ್ಟು ಜಿಲ್ಲೆಗೆ ಹಾಕಿದ ಬಳಿಕ ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೆ ಹಾಕ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಹಂತ ಹಂತವಾಗಿ ಈ ಒಂದು ಜಿಲ್ಲೆಗೆ ಹಾಕಿದ ನಂತರ ಮತ್ತೆ 2-3 ದಿನ ಬಿಟ್ಟ ಬಳಿಕ ಮತ್ತೆ ಎರಡು ಜಿಲ್ಲೆಗೆ ಹಾಕ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಒಟ್ಟಿಗೆ ಈ ಒಂದು ಹಣವನ್ನು, ಹೌದು ವೀಕ್ಷಕರೇ, ಎರಡು ಎರಡು ಕಂತಿನ ಹಣವನ್ನು ಎರಡು ಎರಡು ಹಂತವಾಗಿ ಹಾಕ್ತಾ ಇರುವಂತದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ ಹಲವಾರು ಜನರಿಗೆ ಅನ್ನ ಸಿಕ್ಕಿರುವಂತದ್ದು. ಹೌದು ವೀಕ್ಷಕರೇ, ಅವರ ವಿದ್ಯಾಭ್ಯಾಸಕ್ಕಾಗಿ ಎಷ್ಟೋ ಒದ್ದಾಡ್ತಾ ಇರುವಂತದ್ದು. ಆದ್ರೆ ಅವರ ಮಕ್ಕಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವುದರಿಂದ ಅವರ ಮಕ್ಕಳಿಗೆ ಶಾಲೆ ಕಳಿಸುವುದಕ್ಕೂ ಈ ಗೃಹಲಕ್ಷ್ಮಿಯರಿಗೆ ಸುಲಭವಾಗಿರುವಂತದ್ದು. ಮತ್ತು ಇಲ್ಲಿ ಮನೆಯ ವಸ್ತುಗಳು, ಹೌದು ವೀಕ್ಷಕರೇ, ಅನ್ನ ತಿನ್ನೋದಕ್ಕೂ ಇಲ್ಲಿ ದುಡ್ಡು ಕೊಡ್ಬೇಕಲ್ವಾ. ಈಗಿನ ಕಾಲದಲ್ಲಿ ಯಾವುದೇ ಒಂದು ವಸ್ತು ಇಲ್ಲ ಅಂದ್ರೆ ಮನೆಯಲ್ಲಿ ಬಹಳಷ್ಟು ಕಷ್ಟವಾಗಿರುತ್ತದೆ. ಅದಕ್ಕೋಸ್ಕರನು ಈ ಒಂದು ಹಣವನ್ನು ಬಳಕೆ ಮಾಡಿಕೊಳ್ತಾ ಇರುವಂತದ್ದು ಗೃಹಿಣಿಯರು.
ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಒಂದು ಹಣವನ್ನು, ಹೌದು ವೀಕ್ಷಕರೇ, ಈ ಒಂದು 2-2 ಸಾವಿರ ರೂಪಾಯಿ ಒಟ್ಟಿಗೆ 4000 ರೂಪಾಯಿ ಒಂದೇ ತಿಂಗಳಿಗೆ ಹಾಕ್ತಾ ಇರುವಂತದ್ದು ಮಹಿಳೆಯರಿಗೆ ಉಪಯುಕ್ತವಾಗಲಿ ಅಂತಲೇ ಹೇಳಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಈ ಒಂದು ಹಣವನ್ನು ಪ್ರತಿ ಮಹಿಳೆಯರ ಖಾತೆಗೆ ಹಾಕ್ತಾ ಇರುವಂತದ್ದು. ಪ್ರತಿ ತಿಂಗಳಿಗೆ ಪ್ರತಿ ಮಹಿಳೆಯರ ಖಾತೆಗೆ ಈ ಒಂದು 2000 ರೂಪಾಯಿ ಹಣವನ್ನು ಹಾಕ್ತಾ ಇರುವಂತದ್ದು. ಆದ್ರೆ ಇವಾಗ 2-2 ಸಾವಿರ ರೂಪಾಯಿ ಒಟ್ಟಿಗೆ 4000 ರೂಪಾಯಿ ನಿಮ್ಮ ಖಾತೆಗೆ ಬಂದು ತಲುಪುತ್ತಿದೆ. ವೀಕ್ಷಕರೇ, ಈ ಒಂದು ಕಂತು ಕಂತು ಹಣವನ್ನು ಯಾವಾಗ ಹಾಕ್ತಾ ಇರುವಂತದ್ದು, ಯಾವ ಜಿಲ್ಲೆಗೆ ಹಾಕ್ತಾ ಇರುವಂತದ್ದು, ಹಂತ ಹಂತವಾಗಿ ಯಾವ ಜಿಲ್ಲೆಗೆ ಹಾಕ್ತಾರೆ ಅಂತ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೇನೆ. ಈ ಹಣವನ್ನು ಜಿಲ್ಲೆಗೆ, ಈ ಒಂದಿಷ್ಟು ಜಿಲ್ಲೆಗೆ ಇವಾಗ ಹಾಕ್ತಾ ಇರುವಂಥದ್ದು, ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕ್ತಾ ಇರುವಂಥದ್ದು. ವೀಕ್ಷಕರೇ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಹಂತ ಹಂತವಾಗಿ ಹಾಕ್ತೇವೆ DBT ಮೂಲಕ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಅದು ಗೃಹಲಕ್ಷ್ಮಿ ಯೋಜನೆ ಹಣವು ನಿಮ್ಮ ಖಾತೆಗೆ ಬರುವಂಥದ್ದು, ಅದು ನಿಮ್ಮದೇ ಹಣ ಅಂತ ಇಲ್ಲಿ CM ಅವರು ಕೂಡ ಹೇಳಿದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕ್ತಾ ಇರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಯಾವ ಜಿಲ್ಲೆ ಅಂತ ನಾನು ನಿಮಗೆ ಹೇಳ್ತೇನೆ ಅಂತ ಹೇಳಿದೆ ಅಲ್ವಾ, ಈ ಒಂದಿಷ್ಟು ಜಿಲ್ಲೆಗೆ ಹಾಕ್ತಾ ಇರುವಂತದ್ದು, ಆ ಜಿಲ್ಲೆ ಹೆಸರು ಕೂಡ ನಾನು ನಿಮಗೆ ಇವಾಗ ತಿಳಿಸ್ತಾ ಇರುವಂತದ್ದು. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಕಲಬುರಗಿ, ಹಾಸನ, ಹಾವೇರಿ, ಕೊಡಗು ಹಾಗೂ ಕೋಲಾರ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆ, ಮಂಡ್ಯ ಜಿಲ್ಲೆ. ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಬಂದ ಬಳಿಕ, ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಬಂದ ಬಳಿಕ ಮತ್ತೆ ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕ್ತಾ ಇರುವಂತದ್ದು. ಆದ್ರೆ ಈ ಒಂದು 17 ಮತ್ತು 18ನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ತಲುಪಿರುವಂತದ್ದು. ಆದ್ರೆ ಇವಾಗ ಹಾಕ್ತಾ ಇರುವಂತದ್ದು 19 ಮತ್ತು 20ನೇ ಕಂತಿನ ಹಣವನ್ನು ಹಾಕ್ತಾ ಇರುವಂತದ್ದು. ಇವಾಗ 19 ಮತ್ತು 20ನೇ ಕಂತಿನ ಹಣ ಯಾವ ಜಿಲ್ಲೆಗೆ ಹಾಕ್ತಾರಂತೆ ನಾ ಹೇಳಿದೆ, ಹಂತ ಹಂತವಾಗಿ ಈ ಒಂದಿಷ್ಟು ಜಿಲ್ಲೆಗೆ ಹಾಕ್ತಾ ಇರುವಂತದ್ದು. ವೀಕ್ಷಕರೇ, ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗಬೇಡಿ, ಈ ಒಂದು ಹಣವನ್ನು ನಿಮಗಾಗಿಯೇ ತೆಗೆದಿಟ್ಟಿರುವಂತದ್ದು. ಯಾರು ಕೂಡ ನೀವು ನಮ್ಗೆ ಬಂದಿಲ್ಲ ನಿಮ್ಗೆ ಬಂದಿಲ್ಲ ಅಂತ ಯೋಚನೆ ಮಾಡಬೇಡಿ. ಒಂದಲ್ಲ ಒಂದು ದಿನ, ಒಂದು ತಿಂಗಳು ಮುಗಿಯೋದರ ಒಳಗಡೆ ಈ ಒಂದು ಹಣ ನಿಮ್ಮ ಖಾತೆಗೆ ಬರುವಂತದ್ದು. ಯಾಕೆ ಅಂದ್ರೆ ಇದು ತಿಂಗಳ ತಿಂಗಳ ಬರುವಂತ ಹಣವಾಗಿರುವಂತದ್ದು. ವೀಕ್ಷಕರೇ, ಯಾರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಅದು ನಿಮ್ಮದೇ ಹಣ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಈ ಒಂದು ಹಣವನ್ನು ನಿಮಗಾಗಿ ತೆಗೆದಿಟ್ಟಿರುವಂತದ್ದು, ನಿಮಗೆ ಹಾಕ್ತಾ ಇರುವಂತದ್ದು ಅಂತ ಕೂಡ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ವೀಕ್ಷಕರೇ, ಯಾರಿಗೆ ಇನ್ನೂ ಪೆಂಡಿಂಗ್ ಇದೆಯೋ, ಹೌದು ವೀಕ್ಷಕರೇ, ಯಾರಿಗೆ ಇನ್ನೂ ಪೆಂಡಿಂಗ್ ಇದೆಯಲ್ವಾ ಅವ್ರಿಗೂ ಕೂಡ ಇದೇ ತಿಂಗಳು, ಹೌದು ವೀಕ್ಷಕರೇ, ಇದೇ ತಿಂಗಳು ಮುಗಿಯೋದರ ಒಳಗಡೆ ಯಾವ ಒಂದು ಕಂತಿನ ಹಣ ಪೆಂಡಿಂಗ್ ಇರುತ್ತದೋ ಆ ಒಂದು ಕಂತಿನ ಹಣವನ್ನು ಇವಾಗ ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಹಂತ ಹಂತವಾಗಿ 19 ಮತ್ತು 20ನೇ ಕಂತಿನ ಹಣವನ್ನು ಜಿಲ್ಲೆಯ ಲಿಸ್ಟನ್ನು ಮಾಡಿ ಹಾಕ್ತಾ ಇರುವಂಥದ್ದು. ಆದರೆ ಮತ್ತೆ ಯಾರಿಗೆಲ್ಲ ಪೆಂಡಿಂಗ್ ಇದೆಯೋ ಅವರಿಗೂ ಕೂಡ ಈ ತಿಂಗಳು ಮುಗಿಯೋದರ ಒಳಗಡೆ ನಿಮಗೆ ಹಾಕ್ತಾರೆ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಯಾರಿಗೆಲ್ಲ ಇಷ್ಟವಾಗಿದೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಯಾರಿಗೆಲ್ಲ ಲಾಭವಾಗಿದೆ, ಯಾರ ಜೀವನಕ್ಕಾಗಿ ಉಪಯೋಗವಾಗಿದೆ, ನಮಗೆ ಉಪಯೋಗವಾಗಿದೆ ಅಂತ ಅನ್ನೋರು ಈ ಒಂದು ವಿಡಿಯೋಕ್ಕೆ ಒಂದೇ ಒಂದು ಲೈಕನ್ನು ಮಾಡಿ ಮತ್ತು ಕಮೆಂಟಿನ ಮೂಲಕ ನಮಗೂ ತಿಳಿಸಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.